ಸುಮ್ಮನೆ ನನಗೆ ಬಯಸ್ಬೇಡಿ. ನನಗೆ ನಾನು ತಲೆ ಕೆಟ್ಟು ನಾನು ತಿಂಗಳಿಗೆ 10-10 ಲಕ್ಷ ಖರ್ಚು ಮಾಡಿ ಹುಡುಗರು ಏನಪ್ಪ ರೈತರುಗಳು ತೊಂದರೆ ಆಗಬಾರ್ದು ಅಂತ ಮಾಡ್ತಿರ್ತೀವಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ 31st last ಇದೆ. ಎಷ್ಟು ಚೀಲ ಬೇಕು ಅಂತ ನನಗೆ ಒಂದ್ ವಾರ ನಿಲ್ಸಿದೀರಾ? ನಾನೇ ಬೆಳಗ್ಗೆ ಅಂದ್ರೆ ಹತ್ರ ತಿರ್ಬೇಕು. ನಿಮ್ ತಲೆ ಕೆಟ್ಟು ನಮ್ಮ ಮಿನಿಸ್ಟರ್ ಹತ್ರ ಹೋಗಿದ್ದಾರಲ್ಲ. ಏನ್ರಿ ಅದು? ನೀವು ಇದನ್ನ ನಮ್ಮವರು ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅಂತೀರಲ್ಲ, ಏನ್ರಿ ಹೇಳ್ರಿ? ಹಾ ಹಾ, ಇಲ್ಲಿ ಇವರು ಕ್ಯಾಲ್ಕುಲೇಷನ್ ಇವಾಗ ಯಾರ್ರೀ ತಪ್ಪೋದು? ನಮ್ ಕುಣಿಗಲ್ ಪ್ರಾಬ್ಲಮ್ ಆಗಿರುತ್ತೆ. ನನ್ ಕುಣಿಗಲ್ ಪ್ರಾಬ್ಲಮ್ ಆಗಿರುತ್ತೆ, ಯಾರು ತಪ್ಪು? ಏ, ಅದ್ ಕಳ್ಸೋದು ಆಯ್ತಪ್ಪ. ಯಾಕೆ ನನ್ಗೆ ಒಂದ್ ವಾರ ನನ್ಗೆ ಗೋಣಿ ಚೀಲ ಇಲ್ದೆ ನಿಲ್ತು? ಹಾ, ಅಧಿಕಾರಿ ಹಾ ಇಲ್ಲೇ ಇದಾರೆ, ಕೇಳ್ಕೊಳ್ಳಿ ಅವರು. ಮತ್ತೆ ತುಮಕೂರು ಜಿಲ್ಲೆಯವರು ಮಾತಾಡ್ರಿ.
ಹಲೋ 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 ಇಲ್ಲ, ಮಾಡಿದೀನಿ ಸರ್. ಇಲ್ಲಿ ಇಂಡೆಂಟು ಅಲ್ಲಿ ಯಾವಾಗಲೂ ಎಷ್ಟು ಬೇಕೋ ಸ್ಟಾರ್ಟಿಂಗ್ ಮಾಡ್ತೀನಿ. ಹಾಂ ಸರ್, ಈಗ ಅದನ್ನೇ ಮಾಡ್ತಾ ಇದ್ದೀನಿ.
ಏ, ನಿನ್ಗೇನೋ ತಲೆಗೆ ನಿಮ್ಗೆ ಹಾಕೊಂಡು ಬಾರಿಸ್ಬಿಡ್ಬೇಕು ನಿಮ್ಗೆ.
ಈಗ ಎಲ್ಲ ಇಲ್ಲ, ಈಗ ಹೊಲ್ಸೋದಕ್ಕೂ ಇವರು ಬಂದಿದ್ದಾರೆ ಸರ್.
ಏನ್ ನಿಮ್ ಕಡೆ ಅಂತಪ್ಪ ಎಲ್ಲ ಹೇಳ್ತಾ ಇಲ್ವಾ ನೀವು ಬೆಂಗಳೂರಿಂದ?
ಈಗ ಹೊಲ್ಸೋದಕ್ಕೂ ತಂದಿದ್ದೀವಿ ಸರ್.
ನನ್ ಕೊಟ್ಟೆಲ್ಲ ಇಂಡೆಂಟ್ ಅಂತಾರೆ.
ಎಷ್ಟಾಗಿದೆ ಅಷ್ಟು ಕೊಟ್ಟಿದ್ದೀವಿ ಸರ್. ಈಗ ಅದು ಚೀಲಗಳು ಅದು ಈಗ ಓಪನ್ ಮಾಡಿಸಿ ಆ ಹೊಲ್ಸೋದಕ್ಕೂ ಬಂದಿದ್ದಾರೆ ಸರ್, ಕರ್ಸಿದೀವಿ.
ಯಾವ ಕರ್ಮ ರೀ ಹೊಲ್ಸೋದು? ಯಾವ
ಏ, ಅದು ಹೊಲಿಯಕ್ಕಾಗಲ್ಲ ಬಿಡಿ ಸರ್, ಗೊಬ್ಬರ ಅದಾಗಲ್ಲ. ಇರೋದು ಸೇಮ್ ಮತ್ತೆ ಚೆನ್ನಾಗಿರೋದು ತುಂಬೋದು ಅಷ್ಟೇ, ಇರೋದ್ರಲ್ಲಿ ಹೋಗ್ಬಿಟ್ರೆ.
ಸರ್. ಇರೋದು ಹೊಲಿಯಕ್ಕಾಗೋಂಥದ್ದು ಹೊಲಿತಾ ಇದ್ದಾವ್ರಿ ಸರ್. ಇದೆ ಇದೆ ಸರ್. ಅದು ಆ ಮೂರ್ತಿಗೆ ಹೇಳಿ ಹೇಳಿ ಸಾಕಾಯ್ತು ಸರ್. ಇರೋದ್ರಲ್ಲಿ ಹುಡುಕಿ ಮಾಡಿ ಅಂತ ಹೇಳಿ ಸರ್. ಬೆಳಗ್ಗೆಯಿಂದ ಇಲ್ಲೇ ಇದ್ದೀನಿ ಸರ್. ಅದಕ್ಕೆ 2 ಕಂಟೈನರು ಈಗ ಅನ್ಲೋಡ್ ಮಾಡಿಸ್ತಾ ಇದ್ದೀವಿ ಸರ್. ಇನ್ನು ಸಮಸ್ಯೆ ಇಲ್ಲ ಸರ್. ಇನ್ನು ಸರ್, ಇನ್ನ ಇಲ್ಲಿ ಕುಣಿಗಲಲ್ಲಿ ಯಾವುದೇ ಕಾರಣಕ್ಕೂ ಒಂದು ದಿನ ನಿಲ್ಲಲ್ಲ. ಒಂದು ದಿನ ಇನ್ನು ಸ್ಟಾಪ್ ಆಗಲ್ಲ ಸರ್. ಕಂಟಿನ್ಯೂ ಕೊಟ್ಟು
ನಾನು ನಿಮ್ ಚಡ್ಡಿ ಅರ್ಧ ಕೊಡ್ತೀನಿ ಮಂಜು. ನೀವು ಸುಮ್ನೆ ನನ್ಗೆ ಹೇಳಕ್ ಹೋಗ್ಬೇಡಿ. ಯಾರ್ದಿದೆ ನನ್ ಸೆಟ್ರೇಟ್ ಮಾಡಿ. ಆಚೆ ಪ್ರೆಸ್ ಮೀಟ್ ಮಾಡ್ತೀನಿ ನಾನು. ಈಗ ಎಷ್ಟು ಜನ ಕಳಿಸ್ತೀರಾ? ಹಾ, ಅದಕ್ಕೆ ಗಾಡಿಗಳು ಬೇಕಲ್ಲ,
ಗಾಡಿಗಳ ವ್ಯವಸ್ಥೆ ಮಾಡ್ತೀವಿ.
ಸ್ಟೋರೇಜು.
ಸ್ಟೋರೇಜ್ ಎಲ್ಲ ಇದೆ ಸರ್.
ಚೀಲ ಎಷ್ಟು ಕಳಿಸ್ತೀರಾ?
ಸರ್, ಈಗ ಬಂದ್ರೆ
15,000 ಎಷ್ಟು ದಿನ ಬರುತ್ತೆಯಾ?
ಒಂದು 3 ದಿವಸ 4 ದಿವಸ ಬರ್ತದೆ.
ಹಾ, 3 ದಿನ ಬರುತ್ತೆ. ಇವತ್ತು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಆಯ್ತು.
ಶನಿವಾರ ಬರುತ್ತೆ.
ಶನಿವಾರ ಪುನಃ ರಾತ್ರಿ ಬರುತ್ತೆ. ಅಲ್ಲಿವರೆಗೂ
ಇಲ್ಲ ಸರ್, ಶನಿವಾರ.
ಹಾ, ಎಷ್ಟು ಕಳಿಸ್ತೀರಾ? ನನ್ಗೆ 90,000 ಇನ್ನೂ ಬೇಕು ನನಗೆ. ಹಾ, ಕಳಿಸಿ ಫಸ್ಟ್. ನಾನ್ ನೋಡ್ರಿ, ನಮ್ಗೆ ಸುಮ್ಮನೆ ನಮ್ ಕೋಪ ಹತ್ತಿಸ್ಬಿಡಿ, ನಾವು ಶ್ರಮ ಹಾಕ್ತಿದೀವಿ.
ನಿನ್ಗೆ ನಾವು ತಲೆ ಬೇಡವನ್ರಿ? ಅವ್ರೇನೋ ಇದನ್ನ ಕೊಡಕ್ಕೆ, ಇಂಡೆಂಟ್ ಕೊಡಕ್ಕೆ ಏನ್ ಪ್ರಾಬ್ಲಮ್ ಆಗಿತ್ರಿ? ಏನ್ ಕೊಟ್ಟಿದ್ದೀನಿ ಅಂತಾರೆ ಇವ್ರು.
ಎಸಿಯಿಂದ ಒಂದು ಸ್ವಲ್ಪ ಜಾಸ್ತಿ.
ಅದಕ್ಕೆ ನಾನು ಇವಾಗ ಎಲ್ಲರ ಮುಂದೆ ಹೇಳ್ತೀನಿ, ಮೆಂಟ್ಲಿ ರಿಟರ್ಡೆಡ್ ಅಂತ ಕಳ್ಸಿದ್ರೆ ಆಫೀಸರ್ ಅಂತ. ನಾನು ಅದೇ ಬೆಳಗ್ಗೆ ಎದ್ದೇಳಿಗೆ ನಿನ್ನೆ ಸಾರ್ಕೊಂಡಿರೋದು. ಸಂಬಳ ಕೊಟ್ಬಿಡಿ, ನಾನೇ ನಿಂತ್ಕೊಂಡು ಬೆಳಗ್ಗೆ ಅಂದ್ರೆ ರಾತ್ರಿ ಮಾಡ್ಕೋತೀನಿ. ಏನಪ್ಪ ನಿಮ್ದೆಲ್ಲ ಪ್ರಾಬ್ಲಮ್?
ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ಒಂದು ವಾರದಿಂದ ಕೂತಿದೀವಿ, ಚೀಲ ಇಲ್ಲ, ಚೀಲ ಇಲ್ಲ, ಚೀಲ ಇಲ್ಲ.
ಹಿಂದೆ ಬರ್ಕೊಂಡೆ ಒಂದು 2 ತಿಂಗಳಿಂದ ಅದನ್ನ ಓಪನ್ ಮಾಡಿ ಮಾಡಿ ಅಂತ ಈಗಲೂ ಅದನ್ನ ಹೇಳ್ತಾವ್ರೆ.
ಹೊಡೆದುಡಿ ಇಲ್ಲೇ ಅವರಲ್ಲ.
ಸರ್, 80 ಚೀಲದಿಂದ 30 ಚೀಲ ತಂದಿದೀವಿ.
ಓಪನ್ ಮಾಡಿ ನೋಡೋದಕ್ಕೆ ಏನ್ರಿ ನಿಮ್ಗೆ? ಸುಮ್ಮನೆ ಇರ್ರಿ, ಹೇಳ್ದಷ್ಟು ಮಾಡ್ರಿ.
ಸರ್, ಇಲ್ಲಿ ನೋಡಿ ಸರ್, ಸರ್, ಬೆಳಿಗ್ಗೆ ಒಂದು ಚೀಲ ಲೋಡ್ ಆಯ್ತಾ ಅಲ್ಲಿ.
ಹೇಳಿದನ್ ಮಾಡ್ದಿರ ಸುಮ್ಮನೆ ಅಲ್ಲಿ ಓಪನ್ ಮಾಡಕ್ ನಿಮ್ಗೆ ಏನ್ ಕಷ್ಟ ನಿಮ್ಗೆ ಇಲ್ಲಿ?
ಬುಧವಾರ ಬಂದವರು ಇಲ್ಲಿ ಕೂತಿದ್ದೀವಿ. ಇಲ್ಲಿ ಮಾಡ್ತಾ ಇದೀವಲ್ಲ. ಬುಧವಾರದಿಂದ ಬಂದವರು ಇಲ್ಲಿ ಕೂತಿದ್ದೀವಿ.
ಏನ್ ಮಾಡ್ತಾ ಇದೀರ? ಏ,
ಬೆಳಿಗ್ಗೆ ಬಂದವರು ಲೋಡ್ ಆಗುತ್ತೆ.
ಕೇಳ್ದಾರ ಸುಮ್ಮನೆ
ಏ, ಸುಮ್ಕಿರಣ ಯಾಕಣ? ಬೆಳಿಗ್ಗೆ ಬಂದವ್ರು ಲೋಡ್ ಆಗ್ತವೆ, ಬುಧವಾರದಿಂದ ಕೂತಿದ್ದೀವಿ.
ಏಯ್, ತಡಿ ಅಂದಾಗ ತಡಿಬೇಕು, ತಡಿ.
ಸ್ಟಾರ್ಟ್ ಮಾಡಿಸಿಲ್ಲ ಅಂದ್ರೆ ಮಾಡ್ತಿರ್ಲಿಲ್ಲ ನೀವು ಇನ್ನು ಇವತ್ತು.
ಚೀಲ ಒಂದ್ ಬಂದ್ಬಿಟ್ರೆ.
ಲಾಸ್ಟ್.